ನೀವು ಅಂದುಕೊಂಡಿದ್ದು ಸಾಧಿಸಲು ಆಗುತ್ತಿಲ್ಲವೇ? ಪ್ರಪಂಚದ ಬೇರೆ ಬೇರೆ ಕಡೆ ಗುರಿ ಮುಟ್ಟಲು ಏನು ಮಾಡಬಹುದು ಎಂದು ಹೇಳಿದ್ದಾರೆ. ಸಾಧಿಸಲು ಇರುವ PROVEN TECHNIQUES ಏನು? ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದೆವು, ಕೆಲ ವಿದ್ಯಾರ್ಥಿಗಳಿಗೆ ಕೆಲವೊಮ್ಮೆ ಪಠ್ಯಪುಸ್ತಕ ಓದಬೇಕೆಂದರೆ ಮನಸ್ಸು ಬರುವುದಿಲ್ಲ. ಒಂದು ದೊಡ್ಡ ಗುರಿಯನ್ನು ಮುಟ್ಟಲು ಅತಿ ಚಿಕ್ಕ ಕಾರ್ಯ ಅಥವಾ ನಡೆ ಹೇಗೆ ಪರಿಣಾಮಕಾರಿ? Marginal improvements to success. ವಿದ್ಯಾರ್ಥಿಗಳು ಮಾಡಬೇಕಾಗಿರುವುದು ಇಷ್ಟೇ. ಒಂದು ಸಬ್ಜೆಕ್ಟ್ ತಗೊಳ್ಳಿ. ಅದರಲ್ಲಿ ಒಂದೇ ಒಂದು ಪ್ಯಾರಾಗ್ರಾಫ್ ಅನ್ನು ಓದಿ. ಅಂದರೆ ಏನೂ ಮಾಡದೆ ಸುಮ್ಮನೆ ಕಾಲಹರಣ ಮಾಡುವ ಬದಲು ಇಷ್ಟು ಮಾಡಬಹುದಲ್ಲವೇ? ಓದಲು ಮನಸ್ಸಿಲ್ಲದಿದ್ದರೆ ಒಂದು ಬ್ರೇಕ್ ತಗೊಳ್ಳಿ. ವಾಪಸ್ಸು ಬಂದು ಇನ್ನೊಂದು ಪ್ಯಾರಾಗ್ರಾಫ್ ಚೆನ್ನಾಗಿ ಓದಿ ಅರ್ಥೈಸಿಕೊಳ್ಳಿ. ಹೀಗೆ ಮಾಡ್ತಾ ಮಾಡ್ತಾ ಒಂದಾದ ಮೇಲೆ ಒಂದು ಪೇಜ್ ಮುಗಿದು ಒಂದು ಚಾಪ್ಟರ್ ಮುಗಿಯುತ್ತೆ. ಒಂದೊಂದ ಮೇಲೆಂದು ಚಾಪ್ಟರ್ ಮುಗಿದು ಇಡೀ ಪುಸ್ತಕವೇ ಓದಿ ಮುಗಿಸಿರುತ್ತೀರಿ. ಅಂದರೆ ನಿಮ್ಮ ಕೈಲಿರುವ ಒಂದು ಚಿಕ್ಕ ಕೆಲಸವನ್ನು ಮಾತ್ರ ಮಾಡಿ ಮುಗಿಸುವ ಪಣತೋಡಿ. ತಲೆಯಲ್ಲಿ ದೊಡ್ಡ ಚಾಪ್ಟರ್ ಅಥವಾ ಬುಕ್ ಓದುವ ತಲೆ ಕೆಡಿಸಿಕೊಳ್ಳಬೇಡಿ. It's not about settling for less. It's about divide the bigger goal into smaller action and focusing on it. ಇದು ಚಿಕ್ಕ ಗುರಿಗಳಿಗೆ ತೃಪ್ತಿ ಪಟ್ಟುಕೊಳ್ಳಿ ಅಂತ ಅಲ್ಲ. ದೊಡ್ಡ ಗುರಿಗಳನ್ನು ಚಿಕ್ಕ ಚಿಕ್ಕ ಗುರಿಗಳನ್ನಾಗಿ ಮಾಡಿಕೊಂಡು ಆ ಚಿಕ್ಕ ಗುರಿಗಳ ಮೇಲೆ ಗಮನ ಇಟ್ಟು ಮುಗಿಸುತ್ತಾ ಮುನ್ನಡೆಯುವುದು. ನೀವು ನಿಮಗೆ ಇರುವ ತೊಂದರೆಗಳು ಮತ್ತು ಸಮಸ್ಯೆಗಳ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡಿ. ನಿಮಗೆ ಏನು ಬೇಕೋ ಅದರ ಬಗ್ಗೆ, ಅಂದರೆ ಪರಿಹಾರಗಳ ಬಗ್ಗೆ ಗಮನಹರಿಸಿ. ಆಗ ನಿಮ್ಮ ಮೆದುಳು, ಮೈಂಡ್ ಸಾಧಿಸಲು ಬೇಕಿರುವುದರ ಬಗ್ಗೆ ಕೆಲಸ ಮಾಡಲು ಶುರು ಮಾಡುತ್ತೆ. Focus on solutions, not problems. ಅಂದರೆ ತೊಂದರೆಗಳನ್ನು ನಿರ್ಲಕ್ಷ್ಯ ಮಾಡಿ ಅಂತಲ್ಲ. ನೋಡಿ, ಈಗ ನಿಮಗೆ ಇರುವ ತೊಂದರೆಗಳನ್ನು ವರ್ಷದಲ್ಲಿ ಒಂದು ಅಥವಾ ಎರಡು ಸಾರಿ ಮಾತ್ರ ಒಂದು ಬುಕ್ನಲ್ಲಿ ಅಥವಾ ಕಂಪ್ಯೂಟರ್ ಲ್ಯಾಪ್ಟಾಪ್ನಲ್ಲಿ ಬರೆದುಕೊಳ್ಳಿ. ನಂತರ ಆ ತೊಂದರೆಗಳಿಗೆ ಇರುವ ಪರಿಹಾರ ಬರೆದುಕೊಳ್ಳಿ. ಒಂದು ಕಡೆ ಬರೆಯುವುದು ತುಂಬಾ ಪರಿಣಾಮಕಾರಿಯಾಗಿರುತ್ತೆ. ತೊಂದರೆಗಳನ್ನು ಜಾಸ್ತಿ ಅಂದರೆ ದೊಡ್ಡ ಪ್ಯಾರಾಗ್ರಾಫ್ ಬರೆಯುವುದಲ್ಲ. ಒಂದು ಚಿಕ್ಕ ವಾಕ್ಯ, ಸೆಂಟೆನ್ಸ್ ಸಾಕು. ಆದರೆ ಪರಿಹಾರಗಳನ್ನು ವಿಸ್ತಾರ, ಎಲಾಬೋರೇಟೆಡ್ ಆಗಿ ಬರೆಯಿರಿ. ಆಮೇಲೆ ಆ ಪರಿಹಾರವನ್ನು ನಿಮ್ಮ ಗುರಿಗಳಾಗಿ ಮಾಡಿಕೊಳ್ಳಿ. ಆ ಗುರಿಗಳನ್ನು ಚಿಕ್ಕ ಚಿಕ್ಕ ಗುರಿಗಳಾಗಿ ಮಾಡಿಕೊಂಡು ಪ್ರತಿದಿನ ಆ ಚಿಕ್ಕ ಗುರಿ ಅಥವಾ ಆಕ್ಷನ್ ಐಟಂ ಬಗ್ಗೆ ತುಂಬಾ ಗಮನ ಹರಿಸಿ. ಸಮಸ್ಯೆಗಳನ್ನು ಪ್ರತಿದಿನ ಯೋಚಿಸಿ ತಲೆ ಕೆಡಿಸಿಕೊಳ್ಳಬೇಕಿಲ್ಲ. ಆದರೆ ಆಕ್ಷನ್ ಐಟಂ ಅಥವಾ ನಿಮ್ಮ ಗುರಿಗಳ ಬಗ್ಗೆ ಪ್ರತಿದಿನ ತುಂಬಾ ಗಮನ ಇರಲಿ. ಏನನ್ನಿಸುತ್ತೆ ನಿಮಗೆ ಇದರ ಬಗ್ಗೆ? ಹೀಗೆ ಮಾಡಿ ನೋಡಿ. ನಿಮ್ಮ ಜೀವನ ತುಂಬಾ ಬದಲಾಗಿ ಕಾಣಲು ಶುರುವಾಗುತ್ತೆ. ನಮ್ಮ ಬಸವಣ್ಣನವರು 12ನೇ ಶತಮಾನದಲ್ಲೇ ಏನಂದರು? ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮದೇವ. ಏನೇ ಒಳ್ಳೆಯ ಗುರಿಗಳನ್ನು ನೀವು ಮಾಡಬೇಕು ಅಂತ ಅಂದುಕೊಂಡರು ಅದನ್ನು ಸಾಧಿಸುವ ಛಲ ಬೇಕು. ಸಾಧಿಸಿಯೇ ತೀರುತ್ತೇನೆ ಎಂಬ ಬರ್ನಿಂಗ್ ಡಿಸೈರ್ ಬೇಕು.